ರವೀಂದ್ರನಾಥ್ ಟಾಗೋರ್ನ ಪಾಠವನ್ನು ನಾವು ಮಾಡ್ತಾ ಇದ್ದೇವೆ. ರವೀಂದ್ರನಾಥ್ ಟಾಗೋರ್ನ ಪಾಠದಲ್ಲಿ ರಾಮನಿಗೆ ಬೈಲಿ ಕೇಳಿದಾರ? ಹಿಂದೂಗಳ ಮೂಲವನ್ನು ಕೇಳಿ ಕೇಳಿದಾರ? ಈ ದೇಶದ ಪ್ರಧಾನಮಂತ್ರಿಗಳು ಅತ್ಯಾಚಾರಿಗಳು, ಅವರು ಗುಜರಾತ್ನಲ್ಲಿ ನರಮೇಧ ಮಾಡಿದ್ದಾರೆ. ಈ ದೇಶದ ಈ ಮಣ್ಣಿನ ಈ ನೆಲದ ಕಾನೂನು ನ್ಯಾಯಾಲಯ ಅವರ ನಿರಪರಾಧಿ ಅಂತ ಹೇಳಿದೆ. ಈ ಸಿಸ್ಟರ್ ಶಾಲೆಯಲ್ಲಿ ಕೂತು ಮಕ್ಕಳ ತಲೆಗೆ ಒಕ್ಕಿಸ್ತಾ ಇದ್ದಾರೆ. ಏನು ಒಕ್ಕಿಸ್ತಾ ಇದ್ದಾರೆ? ಹಿಂದೂ ವಿರೋಧಿ ವಿಚಾರಗಳನ್ನ. ಇದೆಲ್ಲ ಪುಸ್ತಕ ಪಠ್ಯದಲ್ಲಿದೆಯಾ? ನಮ್ಮ ಪ್ರಶ್ನೆ ಇಷ್ಟೇ, ನಾವು ಇಷ್ಟೇ ಹೇಳಿದ್ದು. ಆ ಸಿಸ್ಟರ್ ಪ್ರಭಾ ನಮ್ಮ ಆರಾಧ್ಯ ದೇವ ರಾಮನಿಗೆ ಅಪಮಾನ ಮಾಡಿದ್ದಾರೆ, ಅವರ ಮೇಲೆ ಕೇಸ್ ದಾಖಲಾಗಬೇಕು, ಮತಾಂತರದ ಕೇಸನ್ನ ದಾಖಲಿಸಬೇಕು, ಅವರನ್ನ ಬಂಧಿಸಬೇಕು. ವಿಪರ್ಯಾಸ ನೋಡಿ, ಕೇವಲ ಮೊನ್ನೆ ಮಾತ್ರ ನಡೆದ ಘಟನೆ ಅಲ್ಲ ಇದು. ಸುಮಾರು ಹತ್ತು ಹನ್ನೆರಡು ವರ್ಷಗಳಿಂದ ನಿರಂತರವಾಗಿ ನಮಗೆ ಮಾಹಿತಿಗಳು ಬರ್ತಾ ಇದೆ. ಬೇರೆ ಬೇರೆಯವರು ತಮ್ಮ ಹೆಸರುಗಳನ್ನು ಹೇಳದೆ ದೂರುಗಳನ್ನ ನಮ್ಮ ಕಾರ್ಯಾಲಯಕ್ಕೆ ಬಂದು ನೀಡ್ತಾ ಇದ್ರು. ಆದ್ರೆ ಇವತ್ತು ಹಿಂದೂ ಸಮಾಜ ಎಚ್ಚರವಾಗಿದೆ. ತಾನು ನಂಬಿಕೊಂಡು ಬಂದಿರುವಂತ ಆರಾಧ್ಯ ದೈವ, ಮೊನ್ನೆ ಮೊನ್ನೆ ನಮ್ಗೆಲ್ರಿಗೂ ಗೊತ್ತಿದೆ, ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠೆ ಆಗಿತ್ತು. ಆದ್ರಿಂದ ಎಲ್ಲಾ ಚಿಕ್ಕ ಚಿಕ್ಕ ಮಕ್ಕಳಿಗೆ ಗೊತ್ತಿದೆ, ರಾಮ ನಮ್ಮ ಆದರ್ಶ, ರಾಮ ನಮ್ಮ ಅಸ್ಮಿತೆ, ರಾಮ ನಮ್ಮ ದೇವರು. ಹಾಗಾಗಿ ಆ ಮಕ್ಕಳು ಅದನ್ನು ವಿರೋಧ ಮಾಡ್ತಾರೆ. ವಿರೋಧ ಕೇವಲ ಮಾಡುವುದಲ್ಲ, ಮನೆಗೆ ಬಂದು ತಮ್ಮ ಪೋಷಕರಲ್ಲಿ ತಮ್ಮ ಧರ್ಮದ ಬಗ್ಗೆ ಅವಹೇಳನ ಮಾಡಿದ್ದನ್ನು ಅವರು ತಿಳಿಸ್ತಾರೆ. ಶೆಟ್ಟಿ ಮತ್ತು ವೇದವ್ಯಾಸ ಕಾಮತ್ ಅವರೊಟ್ಟಿಗೆ ಇಬ್ಬರು ನಮ್ಮ ಮಹಾನಗರ ಪಾಲಿಕೆ ಸದಸ್ಯರು, ಅದರೊಟ್ಟಿಗೆ ನಮ್ಮ ಮುಖಂಡರಾದ ಶರಣ್ ಪಂಪ್ವೆಲ್ ಕೇಸ್ ಯಾಕೆ ಹಾಕಿದ್ದಾರೆ ಅಂತ ಕೇಳಿದ್ರೆ ಜೈ ಶ್ರೀರಾಮ್ ಹೇಳಿದ್ರೆ ಕೇಸ್ ಹಾಕ್ತಾರೆ. ಹಾಗಾಗಿ ನಾವೆಲ್ಲರೂ ಒಟ್ಟಿಗೆ ಗಟ್ಟಿಯಾಗಿ ಹೇಳುವ, ನಮ್ಗೆ ಹಾಕ್ಲಿ ಕೇಸು. ಜೈ.